ಮದುವೆ ಬಗ್ಗೆ ಕೇಳಬೇಕಿತ್ತು.
ಮದ್ವೆ ವಯಸ್ಸಾಗಿದ್ಯಾ?
ಇಪ್ಪತ್ತೇಳು ವರ್ಷ.
ಅಪ್ಪ, ಹಂಗಾದ್ರೆ ಆಗಿದೆ. ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತು ನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಹಾಂ.
ಹಾ, ಮದ್ವೆ ಆಗೋದಿಲ್ಲ ಬೇಗ.
ಇನ್ಯಾವಾಗ ಆಗುತ್ತೆ ಸರ್?
ಇನ್ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬೇಗ ಅಂತೂ ಆಗಲ್ಲ.
ಎಷ್ಟು ಲೇಟ್ ಆಯ್ತು?
ಪೂರ್ವ ಜನ್ಮದ ಕೆಲವೊಂದು ದೋಷಗಳಿರ್ತವೆ ಇವ್ರಿಗೆ.
ಹಾಂ.
ಇವರು ಕನಿಷ್ಠ ಪಕ್ಷ ಇಷ್ಟವರೆಗೂ ಇದುವರೆಗೂ ಮದ್ವೆ ಆಗ್ಬೋಗ್ಬೇಕಾಗಿತ್ತು, ಆಗಿದ್ದಿದ್ರು ಡೈವರ್ಸ್ ಆಗ್ಬೇಕಾಗಿತ್ತು.
ಹಾಂ. ವಾ.
ಹಾ, ಅಂತ ಒಂದು ಯೋಗ ಇವ್ರದ್ದು. ಆದ್ರೆ ಇವರು ಅರ್ಧ ಕೆಟ್ಟವರು, ಅರ್ಧ ಒಳ್ಳೆಯವರು.
ಹಾಂ. ಹಾಂ.
ಇವರು ಸದಾಕಾಲ ಮಹಾವಿಷ್ಣುವಿನ ಸೇವೆ ಮಾಡಬೇಕು.
ಹಾಂ.
ಕಮ್ಮಿ ಅಂದ್ರೂ ನಾಲ್ಕರಿಂದ ಐದು ವರ್ಷ ಮಹಾವಿಷ್ಣು ಸೇವೆ ಮಾಡಬೇಕು.
ಹಾಂ.
ಮಹಾವಿಷ್ಣು ಸೇವೆ ಶುರು ಮಾಡ್ತಾ ಇದ್ದಂಗೆ ಮದ್ವೆಗೆ ಒಳ್ಳೆ ಯೋಗ ಸಿಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಹಾಂ.
ಹಂಗಂತ ಯೋಗ ಸಿಕ್ತು ಅಂತ ಹೇಳಿ ಬಿಟ್ಬಿಟ್ರೆ ಇಮ್ಮಿಡಿಯೇಟ್ ಆಗಿ ಡೈವರ್ಸು ಆಗ್ಬಿಡುತ್ತೆ.
ಹಾಂ.
ಹುಷಾರ್, ನೆನ್ಪಿಟ್ಕೊಳ್ಳಿ, ನಿಮ್ ಮಗನ್ಗೆ ಹೇಳ್ಕೊಡಿ, ಅರ್ಥ ಆಯ್ತಾ?
ಹಾಂ. ಹಾಂ. ಹಾಂ.
ಮಹಾವಿಷ್ಣುವಿನ ಸೇವೆ ಮಾಡ್ಬೇಕು. ಅದ್ ಹೆಂಗ್ ಮಾಡ್ಬೇಕು ಅಂತ ನೇರವಾಗಿ ಬಂದು ಒಂದ್ಸರಿ ಭೇಟಿ ಮಾಡಿ ಅದನ್ನ ಮಾಡಿಸ್ಕೊಳ್ಳಿ. ಆಮೇಲೆ ಹೇಳ್ಕೊಡ್ತೀನಿ ಹೆಂಗ್ ಮಾಡ್ಬೇಕು ಅಂತ. ಅದಕ್ಕೆ ಒಂದು ಚಕ್ರ ಸ್ಥಾಪನೆ ಕೂಡ ಮಾಡ್ಬೇಕಾಗತ್ತೆ ಮಹಾವಿಷ್ಣುಗೆ. ಅವರ ಒಂದು ಮಾಡಿರುವಂತ ಸೇವೆ ಏನಿದೆ, ಈ ಐದು ವರ್ಷ ಮಾಡೋ ಅಂಥದ್ದು, ಇವರು ಆ ಚಕ್ರ ಸ್ಥಾಪನೆನೆ ಜೊತೆಲಿ ಇಟ್ಕೋಬೇಕು ಅವ್ರ ಜೀವನದ ಪರ್ಯಂತ.
ಹಾಂ. ಹಾಂ. ಹ್ಞೂ.
ಹಂಗಾಗಿ ಮಾತ್ರ ಅವ್ರಿಗೆ ಸುಖ ಸಂಸಾರ, ಸಂತಾನ ಭಾಗ್ಯ, ಒಳ್ಳೆ ಯೋಗ ಇರುತ್ತೆ.
ಹಾಂ.
ಇಲ್ಲ ಅಂದ್ರೆ ಎರಡರಿಂದ ಮೂರ್ ಮದ್ವೆ ಆಗ್ಬೋದು, ಎರಡರಿಂದ ಮೂರು ಡೈವರ್ಸು ಆಗ್ಬೋದು. ನೆನ್ಪಿರ್ಲಿ, ನಾನು ಈ ತರ ಹೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ಸತ್ಯ ಹೇಳ್ತಾ ಇದ್ದೀನಿ.
ಹಾಂ.
ಏನ್ ಹೇಳ್ತಿದ್ದೀನಿ? ಸತ್ಯ ಹೇಳ್ತಿದ್ದೀನಿ.
ಹಾಂ.
ಇವ್ರಿಗೆ ಬೇಕಾದಷ್ಟು ಲವ್ ಫೇಲ್ಯೂರ್ಸ್ ಆಗ್ತವೆ.
ಹಾಂ.
ಹ್ಮ್ ಅದರಿಂದ ಇವ್ರ ಜೀವನ ಕೂಡ ಹಾಳು ಮಾಡ್ಕೊಳ್ಳೋಂಥ ಸಾಧ್ಯತೆ ಇದೆ. ಇವರು ಕೆಟ್ಟ ವ್ಯಸನಗಳಿಗೆ ಬೀಳುವಂತ ಸಾಧ್ಯತೆ ಇದೆ. ಅರ್ಥ ಆಯ್ತಾ?
ಹಾಂ.
ಹುಷಾರಾಗಿ ಇವ್ರನ್ನ ಮೇಂಟೈನ್ ಮಾಡಿ, ಒಳ್ಳೇದಾಗ್ಲಿ.
ಹಾಂ.